ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು doctor Aparna, fertility consultant, GarbhaGudi IVF centre, Kalyan Nagar. ಇವತ್ತು ನಾವು ಏನು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದೀವಿ ಅಂತಂದರೆ, ಒಂದು IVF treatment ಸಕ್ಸಸ್ಗೆ ನಮಗೆ ಏನೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ಈಗ ಎಷ್ಟೊಂದು ಜನ ಏನು ಅಂದ್ಕೊಳ್ತಾರೆ, IVF treatment ತಗೊಳ್ತಾ ಇದ್ದೀವಿ ಅಂತಂದರೆ ಎಸ್, ನಮಗೆ 100% IVF ಟ್ರೀಟ್ಮೆಂಟಿಂದ ಮಗು ಪಡೆದೇ ಪಡಿತೀವಿ ಅಂತ ಹೋಪ್ಸಲ್ಲಿ ಬರ್ತಾರೆ ನಮ್ಮ ಹತ್ರ. ಆ್ಯಕ್ಚುಯಲ್ ರಿಯಾಲಿಟಿ ಏನು, ನಮಗೆ ಈಗ ನ್ಯಾಚುರಲ್ ಆಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಪ್ರೆಗ್ನೆನ್ಸಿಗೆ ಅಂತಂದರೆ, ಒಂದು ತಿಂಗಳಲ್ಲಿ ನಮ್ಮದು ಪ್ರೆಗ್ನೆನ್ಸಿ ಚಾನ್ಸಸ್ ಎಷ್ಟಿರುತ್ತೆ, ಎಲ್ಲ ನಾರ್ಮಲ್ ಆಗಿದೆ ಅಂತಂದರೆ, ಮೇಲ್ ಫ್ಯಾಕ್ಟರು ನಾರ್ಮಲ್ ಇದೆ, ಫೀಮೇಲ್ ಫ್ಯಾಕ್ಟರ್ಸು ನಾರ್ಮಲ್ ಇದೆ ಅಂತ ಬಂದಾಗ 10ರಿಂದ 15 ಜನ ಒಂದು ತಿಂಗಳಲ್ಲಿ ಕನ್ಸೀವ್ ಆಗೋ ಸಾಧ್ಯತೆ ಇರುತ್ತೆ. This is set by nature. ಅದೇ ರೀತಿ ನಮಗೆ ಸಿಂಪಲ್ ಟ್ರೀಟ್ಮೆಂಟ್ಸ್, ಬೇರೆ ಟ್ರೀಟ್ಮೆಂಟ್ ಅಂತ ಕೊಡ್ತಿದ್ದೀವಿ ಅಂತಂದಾಗ, ಈಗ ಒಂದು ಎಗ್ ಬಿಡುಗಡೆ ಆಗಲಿಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ಆ ಟೈಮಲ್ಲಿ ನಾವು ನ್ಯಾಚುರಲಾಗಿ ಟ್ರೈ ಮಾಡೋದಾಗಲಿ, ಅಥವಾ ಅದರದ್ದು next step intrauterine insemination, IUI treatment ಅಂತ ಹೇಳ್ತೀವಿ. ಎಗ್ ಬಿಡುಗಡೆ ಆಗೋ ಸಮಯದಲ್ಲಿ ವೀರ್ಯಾಣುಗಳನ್ನ ವಾಶ್ ಮಾಡಿ ಕ್ಲೀನ್ ಮಾಡಿ ಗರ್ಭಕೋಶದ ಒಳಗಡೆ ಇಡುವಂಥ ಟ್ರೀಟ್ಮೆಂಟ್ ಅದು. ಅದರಲ್ಲಿ ನಮಗೆ 100 ಜನ ಪ್ರಯತ್ನ ಮಾಡ್ತಿದ್ದಾರೆ ಅಂತಂದರೆ ಒಂದು ತಿಂಗಳಲ್ಲಿ 15ರಿಂದ 18 ಜನ ಕನ್ಸೀವ್ ಆಗೋ ಸಾಧ್ಯತೆಗಳಿರುತ್ತೆ. ಇದೇ ರೀತಿ ನಮಗೆ IVF ಅಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ನಾವು ಮೊಟ್ಟೆಗಳೆಲ್ಲ ಚೆನ್ನಾಗಿ ಬರಲಿ ಅಂತ ಇಂಜೆಕ್ಷನ್ಸ್ ಕೊಟ್ಟು ಆ ಮೊಟ್ಟೆಗಳನ್ನ ಆಚೆ ತೆಗೆದು ಒಂದು ಒಳ್ಳೆ ಕ್ವಾಲಿಟಿ ಮೊಟ್ಟೆಗೆ ಒಂದು ಒಳ್ಳೆ ಕ್ವಾಲಿಟಿ ವೀರ್ಯಾಣುನ ಇಂಜೆಕ್ಟ್ ಮಾಡಿ ಅದನ್ನು ಭ್ರೂಣ ಆಗಿ ತಯಾರಿ ಮಾಡಿ ನಾವು ಅದನ್ನು 5 ದಿನ ನಾವು ಲ್ಯಾಬಲ್ಲಿ ಬೆಳೆಸಿ, ಅದಾದಮೇಲೆ ಆ ಬೆಳೆದಿರೋ 5 ದಿನ ಬೆಳೆದಿರೋ ಭ್ರೂಣದಲ್ಲಿ ಒಳ್ಳೆ ಕ್ವಾಲಿಟಿ ಇರೋ ಎಂಬ್ರಿಯೋನ ಸೆಲೆಕ್ಟ್ ಮಾಡಿಕೊಂಡು ಗರ್ಭಕೋಶದ ಒಳಗಡೆಗೆ ಹಾಕ್ತಾ ಇದ್ದೀವಿ. ಅದಾದಮೇಲಿಂದ ನಮ್ಮ ದೇಹ ಅದನ್ನು ಎಷ್ಟು ಮಟ್ಟಿಗೆ ಸಪೋರ್ಟ್ ಮಾಡುತ್ತೆ ಅಂತಂದರೆ, ನಮ್ಮ IVF ಅಲ್ಲಿ ಮೆಜಾರಿಟಿ ಆಫ್ the work ಅಂತಂದರೆ ಪ್ರೆಗ್ನೆನ್ಸಿಗೆ ಬೇಕಾಗುವಂಥ 60ರಿಂದ 70% ಅಷ್ಟು ಕೆಲಸನ ನಾವು ಮಾಡಿ ಲ್ಯಾಬಲ್ಲಿ ನಾವು ಗರ್ಭಕೋಶದ ಒಳಗಡೆಗೆ ಹಾಕಿದ್ಮೇಲೆ ನಿಮ್ಮ ದೇಹ ಅದನ್ನು ಸಪೋರ್ಟ್ ಮಾಡಬೇಕು, ಯುಟ್ರಸ್ ಅದನ್ನು ಸಪೋರ್ಟ್ ಮಾಡಬೇಕು. ಸೊ ಗರ್ಭಕೋಶಕ್ಕೆ ಅದು ಕಚ್ಕೊಂಡು ಅದಾಗದೇ ಬೆಳೀತಾ ಹೋಗಬೇಕಾಗತ್ತೆ ಪ್ರೆಗ್ನೆನ್ಸಿ. ಹಾಗಾಗಿ ನಮಗೆ IVF ಅಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಚೆನ್ನಾಗಿ ಬಂದ್ರೂ ನಮ್ಮದು ಸಕ್ಸಸ್ ರೇಟ್ ಎಷ್ಟಿರುತ್ತೆ ಅಂತಂದರೆ 50 to 60% chances ಇರುತ್ತೆ ಒಂದು ಸತಿ ನಾವು ಒಳ್ಳೆ ಕ್ವಾಲಿಟಿ ಭ್ರೂಣಗಳನ್ನ ಗರ್ಭಕೋಶಕ್ಕೆ ಹಾಕಿದಾಗ. ಏನೇನು ಕಾರಣಗಳಿದೆ IVF ಸಕ್ಸಸ್ಸಲ್ಲಿ, ಯಾಕೆ ಬರೀ 50ರಿಂದ 60 ಜನ ಕನ್ಸೀವ್ ಆಗ್ತಾರೆ, ಮಿಕ್ಕಿರೋ ಇನ್ನು 40ರಿಂದ 50 ಜನಕ್ಕೆ ಯಾಕೆ ಕಷ್ಟ ಆಗುತ್ತೆ ಕನ್ಸೀವ್ ಆಗಲಿಕ್ಕೆ IVF ಅಲ್ಲಿ ಅಂತಂದರೆ, ಫಸ್ಟ್ ಇಂಪಾರ್ಟೆಂಟ್, ಯಾವುದೇ fertility ಟ್ರೀಟ್ಮೆಂಟಲ್ಲಿ ತುಂಬ ಮುಖ್ಯವಾಗಿರೋ ಒಂದು ಫ್ಯಾಕ್ಟರ್ ನಮಗೆ ಸಕ್ಸಸ್ಗೆ ಅಂತ ಬಂದಾಗ ಏಜ್. ಯಾರ ಏಜ್ ಅದರಲ್ಲಿ ಮೇನ್ಲಿ ನಮಗೆ ಹೆಣ್ಮಕ್ಳು ಏಜ್ ತುಂಬ ಮುಖ್ಯ ಆಗುತ್ತೆ. ಫಿಮೇಲ್ ಏಜ್ 35 ವಯಸ್ಸಿಗಿಂತ ಕೆಳಗಡೆ ಇದ್ದಾರೆ ಅಂತಂದಾಗ ನಮಗೆ ಸಿಗೋ ಮೊಟ್ಟೆ ಕ್ವಾಲಿಟಿ ಚೆನ್ನಾಗಿರುತ್ತೆ. ಮೊಟ್ಟೆ ಕ್ವಾಲಿಟಿ ಚೆನ್ನಾಗಿದೆ ಅಂತಂದಾಗ ನಮಗೆ ಭ್ರೂಣ ಆಗೋ ಕ್ವಾಲಿಟಿನೂ ಆದಷ್ಟು ಸಾಕಷ್ಟು ಹೈಯರ್ ಚಾನ್ಸಸ್ ಇರುತ್ತೆ ನಮಗೆ ಎಂಬ್ರಿಯೋ ಕ್ವಾಲಿಟಿನೂ ಚೆನ್ನಾಗಿ ಸಿಗಲಿಕ್ಕೆ. ಸೊ ಅವ್ರಿಗೆ pregnancy chances are much better. 35 ವಯಸ್ಸಿಗಿಂತ ಹೆಚ್ಚಿರೋ ಹೆಣ್ಮಕ್ಳಲ್ಲಿ ಕಂಪೇರ್ ಮಾಡಿದ್ರೆ 35 ವಯಸ್ಸಿಗಿಂತ ಕಡಿಮೆ ಇರೋರಲ್ಲಿ ಪ್ರೆಗ್ನೆನ್ಸಿ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ಏಜ್ ಈಗ ಮುಂದಕ್ಕೆ ಹೋಗ್ತಾ ಇದ್ದಂಗೆ 35 ವಯಸ್ಸು, 37, 40 ವಯಸ್ಸು ಹೋಗ್ತಾ ಇದ್ದಂಗೆ ಪ್ರೆಗ್ನೆನ್ಸಿ ಚಾನ್ಸಸ್ ಕ್ರಮೇಣವಾಗಿ ಕಡಿಮೆ ಆಗ್ತಾ ಇರುತ್ತೆ. ಈ 50ರಿಂದ 60% ಏನು ಹೇಳ್ತೀವಿ, 35 ಇಯರ್ಸ್ ಕ್ರಾಸ್ ಆಗ್ತಿದ್ದಂಗೆ ಅದು 40 to 50% ಆಗುತ್ತೆ. 37, 38 ವಯಸ್ಸಿಗೆ ಬರ್ತಿದ್ದಂಗೆ ಅದು 30 to 40% ಆಗುತ್ತೆ. ಅದೇ ರೀತಿ 40 ವಯಸ್ಸಿಗೆ ನಾವು ರೀಚ್ ಆಗ್ತಿದ್ದೀವಿ ಅಂತಂದರೆ ನಮಗೆ 15ರಿಂದ 20% ಇರುತ್ತೆ. 40 ವಯಸ್ಸು ಮೇಲೆ ಹೋಗ್ತಿದ್ದೀವಿ ಅಂತಂದರೆ ಚಾನ್ಸಸ್ ನಮಗೆ 10%ಕ್ಕಿಂತ ಕಡಿಮೆ ಹೋಗ್ತಾ ಹೋಗುತ್ತೆ. ಇದೇ ರೀತಿ ನಮಗೆ ಏಜ್, ಬರೀ ಹೆಣ್ಮಕ್ಳ ಏಜ್ ಮಾತ್ರ ಮುಖ್ಯನಾ, ಗಂಡು ಮಕ್ಳ ಏಜ್ ಇಂಪಾರ್ಟೆಂಟ್ ಇಲ್ವಾ ಅಂತಲೂ ಕೇಳ್ತಾರೆ. ಹೌದು, ಖಂಡಿತವಾಗ್ಲೂ ಮುಖ್ಯ. ಈಗ ಮೇಲ್ ಫ್ಯಾಕ್ಟರ್ಗೂ ನಮಗೆ ಒಳ್ಳೆ ಎಂಬ್ರಿಯೋ ಬೇಕು, ಒಳ್ಳೆ ಭ್ರೂಣ ತಯಾರಿ ಆಗಬೇಕು ಅಂತಂದರೆ ಒಳ್ಳೆ ಮೊಟ್ಟೆ ಎಷ್ಟು ಮುಖ್ಯನೋ ಅದೇ ರೀತಿ ಒಳ್ಳೆ ಸ್ಪರ್ಮ್ ಕೂಡ ಅಷ್ಟೇ ಮುಖ್ಯ. ಸೊ ಗಂಡಸರ ವಯಸ್ಸು 40, 45 ದಾಟ್ತಿದ್ದಂಗೆ ನಮಗೆ ಈ ಸ್ಪರ್ಮ್ ಫ್ಯಾಕ್ಟರ್ಸಲ್ಲೂ ತುಂಬ ಚೇಂಜಸ್ ನೋಡ್ತಾ ಇದ್ದೀವಿ. ಅದು ಇತ್ತೀಚೆಗೆ ನಮಗೆ ಪೋಸ್ಟ್ ಕೋವಿಡ್ ಅಂತಂದರೆ ಈ ಇನ್ಫೆಕ್ಷನ್ಸ್ಗಳು ವೇವ್ ಎಲ್ಲ ಬಂದ ಮೇಲಿಂದ ತುಂಬ ಮೇಲ್ ಫ್ಯಾಕ್ಟರ್ಸ್ ಹೆಚ್ಚಾಗಿ ಬರ್ತಾ ಇದೆ. ಸೊ ಫೈನಲಿ ಈಗ ನಮಗೆ ಒಳ್ಳೆ ಮೊಟ್ಟೆ, ಒಳ್ಳೆ ವೀರ್ಯಾಣು ಇದ್ದಾಗ ಒಳ್ಳೆ embryo. So embryo quality, so egg quality ಹೇಗೆ ಮುಖ್ಯ, ಸ್ಪರ್ಮ್ ಕ್ವಾಲಿಟಿ ಹೇಗೆ ಮುಖ್ಯ, ಅದೇ ರೀತಿ ನಮಗೆ ಎಂಬ್ರಿಯೋ ಕ್ವಾಲಿಟಿನೂ ಅಷ್ಟೇ ಮುಖ್ಯ ಒಂದು ಪ್ರೆಗ್ನೆನ್ಸಿ ಸಕ್ಸಸ್ಗೆ IVF ಅಲ್ಲಿ. ಇದೆಲ್ಲದ್ರ ಜೊತೆಗೆ ನಾವು ಏನು ಇನ್ನೊಂದು ಗಮನ ಕೊಡಬೇಕಾಗಿರೋದೇನು ಅಂತಂದರೆ ನಮ್ಮ ಲೈಫ್ ಸ್ಟೈಲ್, ನಮ್ಮ ದಿನಚರಿ ಹೇಗಿದೆ, ನಮ್ಮ ತೂಕ ನಾವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀವಿ, ನಾವು ತಿನ್ನೋ ಊಟದ ಬಗ್ಗೆ ನಾವು ಎಷ್ಟು ಗಮನ ಕೊಡ್ತಾ ಇದ್ದೀವಿ, ನೀರು ಚೆನ್ನಾಗಿ ಕುಡಿತಾ ಇದ್ದೀವಾ, ಕರೆಕ್ಟಾಗಿ ನಿದ್ದೆ ಮಾಡ್ತಾ ಇದ್ದೀವಾ, ಇದೆಲ್ಲನೂ ಮುಖ್ಯ ಆಗುತ್ತೆ. ಸೊಪ್ಪು, ತರಕಾರಿ, ಹಣ್ಣು ಅದೆಲ್ಲ ನಾವು ಹೇಗೆ ಊಟ ಮಾಡ್ತಾ ಇದ್ದೀವಿ, ನಾವು ಊಟ ಮಾಡ್ತಾ ಇರೋದು ಬ್ಯಾಲೆನ್ಸ್ಡ್ ಡಯಟ್ ಆಗಿದೆಯಾ, ಸೊ ಇದೆಲ್ಲನೂ ಅಷ್ಟೇ ಮುಖ್ಯ ಆಗುತ್ತೆ ನಮ್ಮ fertility ನ ಮೇಂಟೈನ್ ಮಾಡೋಕ್ಕೆ. ಅದೇ ರೀತಿ ನಮಗೆ IVF ಅಲ್ಲಿ ಸಕ್ಸಸ್ ಪಡೆಯೋಕ್ಕೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ವೆಯ್ಟ್ ಅಂತ ಬಂದಾಗ ನಮ್ಮ ಹೈಟ್ಗೆ ನಮ್ಮದು ಇಷ್ಟು ವೆಯ್ಟ್ ಅಂತ ಒಂದು ಹಿತಿ ಮಿತಿಯಲ್ಲಿ ಇರಬೇಕಾಗತ್ತೆ. ಸೊ ಅದನ್ನು ಮೇಂಟೈನ್ ಮಾಡೋದು ತುಂಬ ಮುಖ್ಯ. ಅದ್ರ ಜೊತೆಗೆ ನಮಗೆ ಮೆಡಿಟೇಷನ್, ಫಿಸಿಕಲ್ ಆ್ಯಕ್ಟಿವಿಟಿ ಎಲ್ಲನೂ ಈಕ್ವಲಿ ಹೆಲ್ಪ್ ಆಗುತ್ತೆ ಸಕ್ಸಸ್ನ ಇಂಪ್ರೂವ್ ಮಾಡಲಿಕ್ಕೆ. ಸೊ ಇದ್ರ ಜೊತೆಗೆ ನಮಗೆ ಮೆಟಬಾಲಿಕ್ ಕಂಡೀಷನ್ಸ್ ಅಂತಂದರೆ ನಮ್ಮದು ಡಯಾಬಿಟಿಸ್ ಎಷ್ಟು ಕಂಟ್ರೋಲಲ್ಲಿದೆ, ನಮ್ಮ ಥೈರಾಯ್ಡ್ ನಾರ್ಮಲಲ್ಲಿದೆಯಾ, ನಾರ್ಮಲಲ್ಲಿ ಇಲ್ಲ ಅಂದರೆ ಅದಕ್ಕೆ ಮೆಡಿಕೇಷನ್ಸ್ ತೊಗೊಂಡು ನಾವು ನಾರ್ಮಲಲ್ಲಿ ಇಟ್ಕೊಳ್ಳೋದನ್ನು ಹಾಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮಗೆ ಏಜ್, ಅದ್ರ ಜೊತೆಗೆ ನಮಗೆ egg quality, sperm quality, embryo quality, ನಮ್ಮ ಲೈಫ್ ಸ್ಟೈಲ್, ಇದೆಲ್ಲ ಒಂದು ಫ್ಯಾಕ್ಟರ್ಸ್ ಆಯಿತು ಅಂತಂದರೆ ನಾವೀಗ fertility ಟ್ರೀಟ್ಮೆಂಟ್ಗೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ನಾವು ಸೆಲೆಕ್ಟ್ ಮಾಡ್ತಾ ಇರೋ ಜಾಗ ಹೇಗಿದೆ, ಆ ಜಾಗದಲ್ಲಿ ಎಲ್ಲ ಟ್ರೀಟ್ಮೆಂಟು ಒಂದೇ ಕಡೆ ಸಿಗುತ್ತಾ, fertility ಕನ್ಸಲ್ಟೆಂಟ್ ಎಷ್ಟು ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ, ಟ್ರಾನ್ಸ್ಪರೆನ್ಸಿ ಎಷ್ಟಿದೆ ಟ್ರೀಟ್ಮೆಂಟ್ ಬಗ್ಗೆ ಅಂತಂದರೆ ನಿಮಗೆ ಕರೆಕ್ಟಾಗಿ ನಾವು ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆಯಾ, ಅವ್ರದ್ದು ಎಕ್ಸ್ಪೀರಿಯನ್ಸ್ ಜೊತೆಗೆ ನಿಮಗೆ ಅಡ್ವಾನ್ಸ್ ಟೆಕ್ನಾಲಜಿ ಕೂಡ ಅದೇ ಸೆಂಟರಲ್ಲಿ ಅವೈಲಬಲ್ ಇದೆಯಾ, ಸೊ ಅಂಡರ್ ಒನ್ ರೂಫ್ ನಿಮಗೆ ಎಲ್ಲ ಥರದ ಟ್ರೀಟ್ಮೆಂಟ್ಗಳ ಸೌಲಭ್ಯತೆ ಇದೆಯಾ, ಸೊ ಅವ್ರದ್ದು ಎಕ್ಸ್ಪೀರಿಯನ್ಸ್ ಜೊತೆಗೆ ಅವ್ರದ್ದು ಹೇಗಿದೆ, ಹಿಸ್ಟ್ರಿ ಹೇಗಿದೆ ಆ ಕ್ಲಿನಿಕ್ದು ಅನ್ನೋದ್ರ ಮೇಲೂ ಈಕ್ವಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನಕ್ಕೆ ಅಂತಂದರೆ ಆ ಲ್ಯಾಬ್ನ ನಾವು ಎಂಬ್ರಿಯಾಲಜಿ ಲ್ಯಾಬ್ನ ನಾವು ಎಷ್ಟು ಎನ್ವಿರಾನ್ಮೆಂಟ್ನ ಎಷ್ಟು ಚೆನ್ನಾಗಿ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಮಗೆ ಎಂಬ್ರಿಯೋ ಕ್ವಾಲಿಟಿನೂ ಕೂಡ ಡಿಪೆಂಡ್ ಆಗಿರುತ್ತೆ. ಅದೇ ರೀತಿ ನಮಗೆ IVF success ಕೂಡ ಡಿಪೆಂಡ್ ಆಗಿರುತ್ತೆ. ನಮ್ಮ ಕ್ಲಿನಿಕಲ್ಲಿ ಸತತವಾಗಿ ನಮಗೆ ಪ್ರತಿ ತಿಂಗಳು ನಮಗೆ ಪ್ರೆಗ್ನೆನ್ಸಿ ರೇಟ್ಸ್ 60 to 65% ಅಷ್ಟು ಕನ್ಸಿಸ್ಟೆಂಟಾಗಿ ಸಿಗ್ತಾ ಇದೆ. ಸೊ we hope that ತುಂಬ ಹೆಚ್ಚಾಗಿ ನಮ್ಮಿಂದ ತುಂಬ ಜನ ಕಪಲ್ಸು ಇದರಿಂದ ತೊಂದರೆ ಪಡ್ತಾ ಇರೋರು ಟ್ರೀಟ್ಮೆಂಟ್ ತಗೊಂಡು ಕನ್ಸೀವ್ ಆಗಿ ಮಗುನ ಪಡ್ಕೊಳ್ಳಿ ಅಂತ ನಮ್ಮ ಆಶಯ. Thank you.